ನಾಡಿನ ಸಮಸ್ತ ಜನತೆಗೆ ಹಾಗೂ ವಿಶೇಷವಾಗಿ ಕಿತ್ತೂರು ಕ್ರಾಂತಿಯ ಎಲ್ಲ ವೀಕ್ಷಕರಿಗೂ ಕೂಡ ಬಸವ ಮತ್ತು ಶಿವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಅಣ್ಣ ಬಸವಣ್ಣನವರು ಮಾಡಿರುವಂಥ ಸಾಧನೆಗಳು, ವಚನ ಸಾಹಿತ್ಯದಲ್ಲಿ ಬರೆದಿರುವಂಥ ಮುಂಚೂಣಿಯ ಅಂಕಿಅಂಶಗಳು, ಅದರ ಜೊತೆಗೆ ವೀರಶೈವ ಸನಾತನ ಧರ್ಮದ ಪರಂಪರೆಗೆ ಅನುಗುಣವಾಗಿಯೇ ವಚನ ಸಾಹಿತ್ಯವನ್ನು ರಚಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರ್ತಕ್ಕಂಥವ್ರು ಯಾರು ಅಂತಂದರೆ ಶರಣ ಅಣ್ಣ ಬಸವಣ್ಣನವರು. ನೀಲಾಂಬಿಕೆ, ಅನಸೂಯಾದೇವಿ, ಸತಿ ಸಕುಬಾಯಿ, ಹೀಗೆ ಹಲವಾರು ಅಕ್ಕಮಾದೇವಿ ಅಂತ ಶರಣೀಯರಿಗೆ ಮಾರ್ಗದರ್ಶನವನ್ನು ಮಾಡ್ತಾ ಬಂದಿರುವಂಥ ಒಂದು ಗುರು ಪರಂಪರೆಯನ್ನು ಇಟ್ಕೊಂಡು ಹೋಗಿರ್ತಕ್ಕಂಥವ್ರು ಯಾರು ಅಂತಂದರೆ ಅಣ್ಣ ಬಸವಣ್ಣನವರು. ಅಂಥ ಬಸವಣ್ಣನವರ ಜಯಂತಿ ಉತ್ಸವ ಇದೇ ಬರುವಂಥ 10ನೇ ತಾರೀಕು, ಅಂದರೆ ನಾಳೆ ವಿಶೇಷವಾಗಿರುವಂಥ ಜಯಂತಿ ಉತ್ಸವ ಕಾರ್ಯಕ್ರಮ ಬಹಳಷ್ಟು ಅದ್ಧೂರಿಯಾಗಿ ಜರುಗ್ತಾ ಇದೆ. ನಿಮ್ಮೆಲ್ಲರಿಗೂ ಕೂಡ ಹಾಗೂ ನನ್ನ ಕಿತ್ತೂರು ಕ್ರಾಂತಿ ಟಿವಿಯ ಎಲ್ಲ ವೀಕ್ಷಕರಿಗೂ ಕೂಡ ಬಸವ ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.